Hi dears, welcome back to Manasadri Kannada vlog. ಮಾನ್ವಿತಂಗೆ first swimming ಕ್ಲಾಸಿಗೆ ಹಾಕಬೇಕು ಅಂತ ಅವಳಿಗೆ ಫೋರ್ ಇಯರ್ಸ್ ಇದ್ದಾಗ ನಾವು ಇಲ್ಲಿ ವಿಚಾರಿಸಿದ್ವು. ಸ್ಕೋರ್ ಬೆಂಗಳೂರು ಕ್ಲಬ್ ಇದು ಸ್ಪೋರ್ಟ್ಸ್ದು.
ಅಲ್ಲಿ ಮೇಲೆ.
ಆ ಅದು ನಂಗೆ ನೆನಪೈತೆ. ಅದು ನನ್ ಅದು ಅವು- ಅದು ಪಕ್ಕದ ಮನೆಯವರೇ ನನ್ನಲ್ಲಿ.
ಊರಿಗೆ ಹೋಗೋಣ ಅಂತ ಹೇಳಿ ಹೊರಟ್ವು. ಸೊ ಹಂಗಾಗಿ ಪಟಾಕಿನ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರ ಫ್ರೆಂಡ್ ರಿಲೇಟಿವ್ದು ಪಟಾಕಿ ಅಂಗಡಿ ಇದೆಯಂತೆ, ಸೊ ಅಲ್ಲಿಗೆ ಹೋಗೋಣ ಅಂತೇಳಿ ಕರ್ಕೊಂಡು ಹೋಗ್ತಿದ್ರು. ಮುಂಚೆ ಇದ್ವಲ್ಲ ಆ ಮನೆ ಹತ್ರದಿಂದ ಕರ್ಕೊಂಡೋದ್ರು. ಸೊ ಹಂಗಾಗಿ ಅಲ್ಲಿ ಗಾಡಿನ ನಿಲ್ಲಿಸ್ಬಿಟ್ಟು ಮಾನ್ವಿತಂಗೆ ಮನೇನ ತೋರಿಸ್ತಾ ಇದ್ವು. ಅವಳು ನೆನಪಿದೆ ಪಾಪ ಅಂತ ಹೇಳ್ತಾ ಇದ್ಲು. ಊರಿಗೆ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ವು. ಲಾಸ್ಟ್ ಮೂಮೆಂಟಲ್ಲಿ ಸಾಟರ್ಡೆ ಆಫೀಸ್ ಇತ್ತು ನಮ್ಮ ಮನೆಯವ್ರಿಗೆ. ಸೊ ಹಂಗಾಗಿ ಒನ್ ಡೇ ರಜಾನ ಹಾಕೊಂಡ್ರು. ಸೊ ಫೋರ್ ಡೇಸ್ ಇಲ್ಲೇನು ಮಾಡೋದು, ಬ್ಯಾಂಗ್ಳೂರಲ್ಲಂತೂ ಈ ದೀಪಾವಳಿ ಟೈಮಲ್ಲಿ ಎಲ್ಲಿ ನೋಡಿದ್ರು ಬರೀ ಪಟಾಕಿದು ಸ್ಮೋಕೇನೆ ಕಾಣುತ್ತೆ. ಹಂಗಾಗಿ ಹೋಗ್ಬಿಡೋಣ ಊರಿಗೆ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಹೊರಟು. ಗೊತ್ತಿತ್ತು ಮೆಜೆಸ್ಟಿಕಲ್ಲಿ ಬಸ್ ಹತ್ತಕ್ಕಾಗಲ್ಲ, ರಶ್ ಇರುತ್ತೆ ಅಂತ. ಫೈವ್ ಓ ಕ್ಲಾಕಿಗೆ ಅಲಾರಾಮ್ ಇಟ್ವು, ಬೇಗ ಹೊರಡೋಣ ಅಂತ ಹೇಳ್ಬಿಟ್ಟು. ನೈಟ್ ಲೇಟ್ ಆಗೋಯ್ತು ಎಲ್ಲ ಪ್ಯಾಕಿಂಗು. ಮತ್ತು ಲೆವೆನ್ ತರ್ಟಿಗೆ ಮಾನ್ವಿತಂಗೆ ಸ್ನಾನ ಮಾಡಿಸಿ ನಾವೆಲ್ಲ ಸ್ನಾನ ಮಾಡ್ಕೊಂಡು ಮಲ್ಗೋ ಅಷ್ಟರಲ್ಲಿ ಟ್ವೆಲ್ ತರ್ಟಿ ಆಗೋಗಿತ್ತು.
ಯಾರ ಊರಿಗೆ ಅನ್ಕ?
ಸೊ ಹಂಗಾಗಿ ಬೆಳಗ್ಗೆ ಬೇಗ ಎದ್ದೊಳಕ್ಕಾಗಲಿಲ್ಲ, ಮತ್ತು ಆಟೋನೂ ಕೂಡ ಬುಕ್ ಆಗಲಿಲ್ಲ ಬೇಗ.
ಮನೂರ್ ಊರಿಗೆ ಅನ್ನ, ಪಿ ಪಿ ಊರಿಗೆ ಅನ್ನ, ಅಚ್ಚು ಊರಿಗೆ ಬೇಡ,
ಎಲ್ಲರೂ ಊರಿಗೆ ಹೊರಟು ಹೊರಟಿರ್ತಾರೆ ಫೋರ್ ಡೇಸ್ ರಜಾ ಅಂತಂದರೆ. ಸೊ ಹಂಗಾಗಿ ಆಟೋ ಬುಕ್ ಆಗಲಿಲ್ಲ.
ಧೂಳಿರುತ್ ಬರ.
ಲಾಸ್ಟ್ ಮೂಮೆಂಟಲ್ಲಿ ಒಂದಾಯಿತು ಬಸ್ಸಿಗೆ ಹೋಗೋಣ ಅಂತೇಳಿ ಬಸ್ ಸ್ಟಾಪ್ಗೆ ಹೋಗಿ ಲಾಸ್ಟ್ ಮೂಮೆಂಟಲ್ಲಿ ಆಟೋ ಕ್ಯಾಬ್ ಬುಕ್ ಆಯಿತು. ಸೊ ಹಂಗಾಗಿ ಮೆಜೆಸ್ಟಿಕ್ಕಲ್ಲಂತೂ ಬಿಡಿ ಬಸ್ ಹತ್ತೋಕ್ಕೆ ಆಗಿಲ್ಲ. ಅದರಲ್ಲೂ ನಾವು ಹೋಗ್ತಾ ಇರೋದು ಹೊಸ್ತು ಹೊಸದುರ್ಗ ರೂಟು. ಆ ಕಡೆಗೆ ಸ್ವಲ್ಪ ಬಸ್ಸಸ್ ಎಲ್ಲ ಕಡಿಮೆ. ಶಿವಮೊಗ್ಗ ರೂಟ್ ಆದರೆ ನಾವು ನಿಟ್ಟೂರಲ್ಲಿ ಇಳ್ಕೊತೀವಿ. ಸೊ ಶಿವಮೊಗ್ಗ ಬಸ್ಸಸ್ ಜಾಸ್ತಿ ಇರುತ್ತೆ, ಹೋಗ್ಬಿಡ್ಬೋದು. ಬಟ್ ಹೊಸದುರ್ಗ ಬಸ್ಸಸ್ ಅಂತೂ ಬಿಡಿ ಸಿಕ್ಕಾಪಟ್ಟೆ ರಶ್ ಇತ್ತು. ಮತ್ತು ಕಡಿಮೆ ಬಸ್ ಇದ್ದಿದ್ದರಿಂದ ಸಿಟಿ ಬಸ್ ಹಾಕಿದ್ರು.
ಮನೇಲಿದ್ದೀವಿ ಬಾ ಅನ್ನ. ಹ್ಞೂ, ಬ್ಯಾಗ್ ಎತ್ಕೊಂಬ ಮಾನ್ವಿತಾ.
ಸಿಟಿ ಬಸ್ ಹಾಕಿದ್ರಿಂದ ಕಂಡಕ್ಟ್ರಿಗೆ ಡ್ರೈವರ್ಗೆ ಇಬ್ಬರಿಗೂ ನಾವು ಹೇಳಿದ ಸ್ಟಾಪ್ ಗೊತ್ತಿರಲೇ ಇಲ್ಲ. ಸೊ ನಾವು ಹೇಳಿದ ಸ್ಟಾಪ್ ಬಿಟ್ಟು ನೆಕ್ಸ್ಟ್ ಸ್ಟಾಪ್ ನಿಯರ್ ಬೈ ಇಳಿಸಿದ್ರು.
ಹ್ಮ್ ಅಲ್ಲಿ ಸ್ವಲ್ಪ ದೂರ ಅಷ್ಟೇ ಮಳೆ ಬಂದಿದ್ದು.
ಸೊ ಮತ್ತೆ ಇನ್ನು ನೆಕ್ಸ್ಟ್ ಮುಂದಕ್ಕೆ ಹೋಗ್ಬೇಕಿತ್ತು. ನಮ್ಮ ಬಾವ ಗಾಡಿ ತೊಗೊಂಡು ಬಂದಿದ್ರು, ಅವ್ರ ಫೋನೇ ತೊಗೊಂಡು ಬಂದಿರಲಿಲ್ಲ. ಸೊ ಹಂಗಾಗಿ ನಾವು ಮುಂದೆ ಹೋದ್ವು. ಮತ್ತೆ ಮನು ವಾಪಸ್ ಹೋದ ಬಸ್ ಸ್ಟಾಪಿಗೆ. ಸೊ ಅವ್ರು ಬಂದಮೇಲೆ ಇವರಿಬ್ರು ಕಳಿಸ್ಬಿಟ್ಟು ಆಮೇಲೆ ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಹೋದ್ವು ಗಾಡಿನಲ್ಲಿ. ಜೋಶಲ್ಲಿ ಸ್ಟಾರ್ಟಿಂಗ್ ಸ್ವಲ್ಪ ದೂರದ್ರಿತ್ತು ನಡೆದ, ಆಮೇಲೆ ಎತ್ಕೊಳ್ಳಿ ಪಾಪ ಅಂತೇಳಿ ನಡಿಲೇ ಇಲ್ಲ, ನಮ್ಮ ಮನೆಯವ್ರು ಎತ್ಕೊಂಡ್ರು. ನಾರ್ಮಲಾಗಿ ಟೂ ತ್ರೀ ಡೇಸ್ ರಜಾ ಸಿಕ್ಕಾಗ ಊರಿಗೆ ಹೋಗ್ಬಿಡ್ತಿದ್ವು ಅಮ್ಮರ ಊರಿಗೆ. ಈ ಸಲ ಫೋರ್ ಡೇಸ್ ಇದ್ದಿದ್ದರಿಂದ ನಮ್ಮ ಮನೆಯವರು ರೂಪಕಾರ ಊರಿಗೆ ಹೋಗೋಣ ಅಂದರೆ ಮನೂರು ಊರಿಗೆ ಹೋಗೋಣ ಅಂತ ಹೇಳಿದ್ರು. ಹಂಗಾಗಿ ನಾವು ಬೈರಾಪುರಕ್ಕೆ ಹೋಗ್ತಾ ಇದ್ದೀವಿ ನಮ್ಮ ಅಕ್ಕಾರ ಊರಿಗೆ. ಈ ಸಲ ಬಂದಾಗಂತೂ ಬೈರಾಪುರ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಯಾಕೆಂದರೆ ಮಳೆ ಎಲ್ಲ ಚೆನ್ನಾಗಾಗಿದ್ರಿಂದ ಫುಲ್ಲು ಗ್ರೀನ್ ಕಾಣಿಸ್ತಿತ್ತು. ಮಳೆ ಇಲ್ದಾಗ ಬೇಸಿಗೆನಲ್ಲಿ ಊರಿಗೆ ಬಂದರೆ ಒನ್ ಡೇ ಕೂಡ ಇರೋಕ್ಕಾಗಲ್ಲ, ಆ ಥರ ಇರುತ್ತೆ ಊರು.
ಇನ್ಮೇಲೆ ವೀಡಿಯೋಸ್ನ ಶೇರ್ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ನಾನು ಇಷ್ಟು ದಿವಸ ವೀಡಿಯೋನ ಹಾಕಿರಲಿಲ್ಲ. ಒಂದು ವೀಡಿಯೋನ ಮಾಡಬೇಕು ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಕಷ್ಟಪಟ್ಟು ರೆಕಾರ್ಡ್ ಮಾಡ್ಕೊಂಡಿರ್ತೀವಿ. ಹಾಗೆ ಒಂದು ಎಡಿಟಿಂಗಿಗೆ ಅಂತ ಕುತ್ಕೊಂಡ್ರೆ ಟೂ ತ್ರೀ ಅವರ್ಸ್ ಬೇಕಾಗೋಗುತ್ತೆ ವಾಯ್ಸ್ ಓವರು ಎಲ್ಲ ಮಾಡೋ ಅಷ್ಟರಲ್ಲಿ. ಸೊ ವ್ಯೂಸ್ ಹೋಗಲ್ವಲ್ಲ, ಸೊ ಬೇಜಾರಾಗ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದ್ದೆ. ಎಷ್ಟೊಂದೆಲ್ಲ ಮೆಮೊರೀಸ್ನ ಮಿಸ್ ಮಾಡ್ಕೊತೀನಿ. ಹಾಗೆ ತುಂಬ ಇಷ್ಟಪಟ್ಟು ಸ್ಟಾರ್ಟ್ ಮಾಡಿದ ಚಾನಲ್ಲು ಯಾಕೋ ಮಾಡ್ದೇನೆ ಇರೋಕ್ಕೆ ಮನಸ್ಸಾಗಲಿಲ್ಲ. ಸೊ ಹಂಗಾಗಿ ಮತ್ತೆ ವೀಡಿಯೋಸ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಬಾ ಡಮ್ಮಂದಲ್ಲ ಬಾ ನೋಡು. ಮಿಸ್ಟೇಕ್ ಅಲ್ಲ ಬಿದ್ದ ಮ್ಯಾಕೋಲ ಹೂವಿನ
Happy Deepavali, happy Deepavali, happy Deepavali, ರೂಪ ಒಂದು ದೀಪಾವಳಿ ಮಾಡ್ಬಿಡು.
ಒಂದು ಬಾ ಬಾಟ್ಲಿಲ್ಲ.
ಇದು ನೆಕ್ಸ್ಟ್ ಡೇ ಮಧ್ಯಾಹ್ನ ಮನೇಲಿ ಇದ್ದು ಬೇಜಾರಾಯಿತು ಅಂತ ಹೇಳ್ಬಿಟ್ಟು ಓಡಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಆಚೆ ಹೋಗಿದ್ವು ತೋಟದ ಹತ್ರ.
ಏನಪ್ಪ, ಯಾಕಪ್ಪ ಹೋಗ್ದೆ?
ಇನ್ನೊಂದ್ ಸ್ವಲ್ಪ ಜಾಸ್ತಿ ಬೇಕು.
ಲೇ ಹಂಗೆ ಚೆನ್ನಾಗಿರೋ ತಿನ್ಬೇಕು ಹಸಿರಾಗಿ.
ಹಂಗೆ ತಿನ್ಸಿರಾ? ಸಿಂಚು. ಯಾಕಪ್ಪ?
ಸಿಂಚು ಮಧ್ಯಾಹ್ನದವರೆಗೂ ಸ್ಕೂಲಿಗೆ ಹೋಗಿದ್ಲು. ಸೊ ಯಾರು ಬೇರೆ ಸಿಂಚು ಥರನೇ ಒಂದು ಹುಡುಗಿ ಬರ್ತಾಯಿತ್ತು, ಸಿಂಚನ್ ಅಂತ ಅಂದ್ಕೊಂಡು ಧೃತು ಓಡೋಗ್ತಿದ್ದ. ಹತ್ರ ಹೋಗಿ ನೋಡ್ಬಿಟ್ಟು ವಾಪಸ್ ಬಂದ. ಇಲ್ಲಿ ನನ್ನ ಹಸ್ಬೆಂಡು ಇಬ್ಬರು ಮಕ್ಕಳದು ಫೋಟೋ ಶೂಟ್ ಮಾಡ್ತಿದ್ದಾರೆ.
ಒಂದಲ್ಗ.
ಒಂದಲ್ಗ ಸಿಟಿನಲ್ಲಿ ನಾವೆಲ್ಲ ದುಡ್ಡು ಕೊಟ್ಟು ತೊಗೊತೀವಿ. ನೋಡಿ ಎಷ್ಟೊಂದಿದೆ, ಎಲ್ಲೂ ಖಾಲಿ ಜಾಗನೇ ಕಾಣಿಸ್ತಿಲ್ಲ. ಎರಡು ಮಡಿನಲ್ಲಿ ಫುಲ್ಲು ಬರೀ ಒಂದಲ್ಗ ಸೊಪ್ಪೆನೇ ಇದೆ.
ನಾವು ಚಿಕ್ಕವರಿದ್ದಾಗ ಸ್ಕೂಲಿಗೆ ಹೋಗೋವಾಗ ಈ ಥರ ಗಿಡಗಳು ರೋಡ್ ಪಕ್ಕ ದಾರಿ ಪಕ್ಕ ಎಲ್ಲ ಸಿಗ್ತಾಯಿದ್ವು. ಕಿತ್ಬಿಟ್ಟು ಕ ಗೊತ್ತಿಲ್ಲದೆ ಇರೋ ಥರ ತಲೆಗೆ ಹಾಕ್ಬಿಡ್ತಾಯಿದ್ವು. ಸೊ ಮನೆಗೆ <laughs> ಎಲ್ಲರೂ ಇದ್ರಲ್ಲ, ಸೊ ಹಾಕೋಣ ಅಂತ ಹೇಳ್ಬಿಟ್ಟು ಕಿತ್ಕೊಳ್ತಾ ಇದ್ದೆ. ನೀವು ಯಾರಾದರೂ ಇದನ್ನು ಯೂಸ್ ಮಾಡಿದರೆ ಚಿಕ್ಕ ಹುಡುಗರಲ್ಲಿ ಬೇರೆಯವ್ರಿಗೆ ಹಾಕೋಕ್ಕೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದು ಕಲ್ಲು ನೋಡಿ, ಆಚೆ ಹೋಗಿದ್ವಲ್ಲ ತೋಟದತ್ರ, ನಮ್ಮ ಮಾನ್ವಿತೆ ಎತ್ಕೊಂಡು ಬಂದಿದ್ದಾಳೆ.
ಅದು ಬಂದಂಗೆ ಬರ್ತಾನೆ ಯಾಕ?
ಹೊಳ ತಮಟ ಮಾಡಿ ಹಾಕ್ಕೋತೀನಿ, ತಮಟ ತಿಂತಾಳ.
ಚಪ್ಪಲಿ ಬಿಟ್ಟು ಆಚೆಗೆ. ಚಪ್ಪಲಿ
ಯಾವ್ದಂದ್ರೆ?
ಬಾಯಲ್ಲಿ ಹೇಳ್ತೀನಿ.
ಚಪ್ಪಲಿ ಬಿಟ್ಟು ಬರಲ್ಲ.
ಬಾಡ ಏನೋ.
ಯಾಕಪ್ಪ ಬಂದಿತ್ತಲ್ಲಿ?
ಯಾರ ಪಾಪ ಯಾರೋ ಹುಡುಗಿ ಜೊತೆ ಹೋಗಿದ್ದಂತೆ.
ನಾವು ಭೈರಪುರಕ್ಕೆ ಹೋಗಿದ್ರಿಂದ ಅಕ್ಕರು ಕೂಡ ಸಾರಿ ಮಂಜಣ್ಣರು ಕೂಡ ಅಲ್ಲಿಗೇನೆ ಬಂದರು. ಈ ಹೂವು ಯಾರಿಗೆಲ್ಲ ಗೊತ್ತು ಕಮೆಂಟ್ ಸೆಕ್ಷನಲ್ಲಿ ಮರಿದೇನೆ ಕಮೆಂಟ್ ಮಾಡಿ. ನಾನಂತೂ ಫಸ್ಟ್ ಟೈಮ್ ನೋಡ್ತಾ ಇರೋದು. ಆಂಜನೇಯನಿಗೆ ಶ್ರೇಷ್ಠವಾದ ಹೂವನಂತೆ ಇದು. ಇದು ಬಂದು ಪಾರಿಜಾತ. ಈ ಹೂವು ನೋಡೋಕ್ಕೋಸ್ಕರನೇ ನಾವು ಆ ಗಿಡದ ಹತ್ರ ಹೋಗಿದ್ವು. ಇದು ಬಂದು ನೆಕ್ಸ್ಟ್ ಅದ್ರ ನೆಕ್ಸ್ಟ್ ಡೇ ಮಾರ್ನಿಂಗು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ನಮ್ಮ ಭಾವ ಅವರ ಹೊಲದ ಹತ್ರ ಮಡಿಕೆನ ಮಾಡ್ತಾರಂತೆ. ಸೊ ಮಕ್ಕಳೆಲ್ಲ ಇದ್ದಿದ್ರಿಂದ ನಾನು ಕೂಡ ನೋಡಿರಲಿಲ್ಲ ಹೆಂಗೆ ಮಾಡ್ತಾರೆ ಅಂತ, ತೋರಿಸ್ಕೊಂಬರ್ತೀನಿ ಅಂತೇಳಿ ಕರ್ಕೊಂಡು ಹೋಗ್ತಾಯಿದ್ರು.
ಇಡು ಚಪ್ಲಿ.
ಮಾನ್ವಿತಗಂತೂ ನಾಯಿ ಅಂದರೆ ಸಿಕ್ಕಾಪಟ್ಟೆ ಭಯ. ನಾಯಿ ನೋಡ್ತಿದ್ದಂಗೆ ಓಡ್ ಬಂದ್ಬಿಟ್ಲು. ಈ ಥರ ಹಸು ನಮ್ಮನೇಲೂ ಇತ್ತು ನಾಗೇನಹಳ್ಳಿ ನಾಗೇನಹಳ್ಳಿಲಿ. ಇದಕ್ಕೆ ಮಲೆನಾಡು ಗಿಡ್ಡ ಅಂತನೇನೋ ಹೇಳ್ತಾರೆ. ಸಿಕ್ಕಾಪಟ್ಟೆ ಬೆದರುತ್ತವೆ. ಬಟ್ ಇವ್ರ ಮನೇಲಿ ಚೆನ್ನಾಗಿ ಅಡ್ಜಸ್ಟ್ ಆಗಿದೆಯಂತೆ. ಅವ್ರು ಹೇಳ್ತಾಯಿದ್ರು ಅರ್ಧ ಗಂಟೆ ಮುಂಚೆ ಬಂದಿದ್ದರೆ ಮಡಿಕೆನ ನಿಮ್ಮ ಹತ್ರನೂ ಮಾಡಿಸ್ತಿದ್ದೆ ಅಂತೇಳಿ. ಎಲ್ಲ ಮುಗ್ದೋಗಿತ್ತು ನಾವು ಹೋಗೋಷ್ಟರಲ್ಲಿ. ಡೈಲಿ ಇಷ್ಟಿಷ್ಟು ಅವರ್ ಅಂತೇಳಿ ಮಾಡ್ತಾರಂತೆ. ಸೊ ನಾವು ಹೋಗೋಷ್ಟರಲ್ಲಿ ಮುಗ್ದೋಗಿತ್ತು. ಇದೆಲ್ಲ ಅವರೇನೆ ಮಾಡಿಟ್ಟಿರೋದು. ಇದಿನ್ನೂ ಬೇಯಿಸ್ಬೇಕಂತೆ. ಸೊ ಹಂಗಾಗಿ ಮಣ್ಣಿನ ಕಲರೇ ಇದೆ ಮಡಿಕೆ. ನಾನು ಟಿನಿ ಕುಕ್ಕಿಂಗಿಗೆ ಪುಟಾಣಿದ ಮಡಿಕೆಗಳೆಲ್ಲ ಇದ್ದರೆ ತೊಗೊಳ್ಳೋಣ ಅಂದ್ಕೊಂಡು ಹೋದೆ. ಬಟ್ ಇಲ್ಲೆಲ್ಲ ದೊಡ್ಡ ದೊಡ್ಡದೇ ಇತ್ತು. ಲಾಸ್ಟ್ ಟೈಮ್ ಊರಿಗೆ ಹೋದಾಗೂ ಕೂಡ ನಾನು ಸ್ವಲ್ಪ ಮಡಿಕೆನ ತೊಗೊಂಡು ಬಂದಿದ್ದೆ. ಕೋಟೆನಲ್ಲಿ ತೊಗೊಂಡು ಅಲ್ಲಿಂದ ಬ್ಯಾಂಗ್ಳೂರಿಗೆ ತೊಗೊಂಡು ಬಂದಿದ್ದೆ. ಹೊಸದಾಗಿ ಮಡಿಕೆನ ಮಾಡಿದಾಗ ಅದಕ್ಕೆ ತಳನೇ ಇರಲ್ಲ ಅಂತಂದರೆ ತಳನ ಇನ್ನೂ ಮಾಡಿರಲ್ಲ ಮಡಿಕೆದು ಬೇಸು. ಅದು ಸ್ವಲ್ಪ ಡ್ರೈ ಆದಂಗೆ ಆದಂಗೆ ಬಡ್ದು ಬಡ್ದು ತಳನ ಮಾಡ್ತಾರಂತೆ. ಈ ಮಡಿಕೆನಲ್ಲೂ ಅಷ್ಟೇ ಅದ್ರದ್ದು ತಳ ಇರಲಿಲ್ಲ. ನೆಕ್ಸ್ಟ್ ಒಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ ನೋಡಿ, ಅದು ಚಾಪೆ ಫುಲ್ಲು ತಳದಲ್ಲಿ ಕಾಣಿಸ್ತಿದೆ.
ಏ ಇರ್ಲಿಲ್ವೇ ಮಾಮ? ಇರ್ಲಿಲ್ವಾ? ಬೆದ್ರು ಓಡೋ. ಏಯ್ ಮುಟ್ಬಾರ್ದು, ಒಣಗಿಲ್ಲ.
ನೋಡಿ, ಈ ಮಡಿಕೆನಲ್ಲಿ ನೋಡ್ಬೋದು ನೀವು, ತಳದಲ್ಲಿ ಚಾಪೆ ಕಾಣಿಸ್ತಿದೆ. ಇದು ಸ್ವಲ್ಪ ಡ್ರೈ ಆದಂಗೆ ಆದಂಗೆ ಅವರು ಬಡ್ದು ಬಡ್ದು ತಳನ ರೆಡಿ ಮಾಡ್ತಾರಂತೆ. ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ಎಲ್ರೂ ಅವ್ರ ಮನೆಯಲ್ಲಿ.
ಮಡಿಕೆಯಲ್ಲಿ ಬಿಸಿ ಚೆನ್ನಾಗಿರುತ್ತಾ, ಪಾತ್ರೆ ಬಿಸಿ ಚೆನ್ನಾಗಿರುತ್ತೆ. ನಿಮ್ಗೆ ಅನುಭವ ಅವಾಗ ನಿಮ್ಗೆ ಅನು
ಒಂದ್ ದಿವ್ಸ ಮಧ್ಯಾಹ್ನ ತನಕ ಬ ಮುದ್ದೆ ಮಾಡಿ ಮಧ್ಯಾಹ್ನ ತನಕ ಇರುತ್ತೆ ಬಿಸಿ.
ಹಾಂ ಬಿಸಿ ಇರುತ್ತೆ, ಸಾರ ಮಾಡ್ರೆ ಬಿಸಿ ಇರುತ್ತೆ ನೋಡಿ.
ಅದ್ರಾಗ ತಪ್ಪಲೆ ಇದ್ರೆ ಸ್ವರ ಮಾಡಿದ್ದು
ನೀವು ಅನುಭವ ನೋಡ್ರಿ, ಅವಾಗ ನಿಮ್ಗೆ ಅನುಭವ ಬರುತ್ತೆ ಅವಾಗ. ಹ್ಞೂ ಹಂಗೆ ಈಗ ನಿಮ್ಮಲ್ಲಿ ಮಜ್ಜಿಗೆ ಮಾಡ್ತೀರಾ, ಹಾಲು ಮೊಸರು ಮಾಡ್ತೀರಾ, ಅದನ್ನ ಮಡಿಕೆಯಲ್ಲಿ ಅರಬಿಯಲ್ಲಿ ಮಜ್ಜಿಗೆ ಕಡಿದ್ಬಿಟ್ರೆ ಎಷ್ಟು ಹೆಂಗೆ ಆನಂದ ಇರುತ್ತೆ ಗೊತ್ತಾ?
ಚೆನ್ನಾಗಿರುತ್ತೆ. ಇಂಥವ್ರಾಗ ಅರ್ಬಿಲ್ಲ ಮದುವೆ ಮಜ್ಜಿಗೆ ಕಟ್ಸಿದ್
ಏನೂ ಇಲ್ಲ, ಗೊತ್ತಿಲ್ಲ, ಕಾಯಿ ಬರ ತಿಕ್ಕೊಳ್ಳೋದು ಗೊತ್ತಿಲ್ಲ ಅವ್ರಿಗೆ. ಹಾಂ ಹಾಂ ಅದು ಗೊತ್ತಿಲ್ಲ ತಿಕ್ಕೊಳ್ಳೋದು.
ಕಾಯಿಲೆ ಗೊತ್ತಿಲ್ಲ, ಅತ್ತ ಗೊತ್ತಿಲ್ಲ.
ಅಲ್ಲ ಕುತ್ತ ಬರೋಣ, ಟೀ ಹೋಗುವ.
ಇಲ್ಲ ಇಲ್ಲ,
ಇಲ್ಲ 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 ಆಯ್ತು, ಕುತ್ಕೊಳ್ಳಪ್ಪ ಕುತ್ಕೊಳ್ಳಪ್ಪ.
ಟೀ ಎಲ್ಲ ಕುಡ್ಕೊಂಬಂದು
ಇಲ್ಲ, ಟೀ ಏನ್ ಬೇಡ.
ಇಲ್ಲ ಇಲ್ಲ ಬಾ, ಇಕ್ಕಿದ್ರೆ ಕುತ್ಕೊಳ್ಳಮ್ಮ. ಮೇವ ನೀ ಕೂತ ಹೇಳ್ತೀನಿ.
ನಾ ಹೋಗೋಣ, ನಾನು ಡೈಲಿ ಬರ್ತೀನಿ ಒಂದ್ಸರಿ.
ಹಂಗೆ ನಾವು ಅಷ್ಟೇ ಕಣಕ್ಕ, ನಮ್ಮ ಮನೆಗೆ ಇಪ್ಪತ್ನಾಲ್ಕು ಗಂಟೆ ಮಳೆಗಾಲದಲ್ಲಿ ಬೇಸಿಗೆಗಾಲದಲ್ಲಿ ಮಾಡ್ತೀವಿ. ಅರಬಿ ನೀರು ಕುಡಿಯೋದು ನಾವು ಬೆಂಗೆ.
ಅಡುಗೆ ಎಂತ ಮಾಡ್ತೀರಿ ನೀವು?
ಹಾಂ ಅಡಿ ಒಲೆ ಮಾಡ್ತಾರೆ, ಹಾಂ ಮಡಿಕೆ ಮಾಡ್ತಾರೆ.
ಅಡುಗೆ ಅಲ್ಲ, ಮಡಿಕೆ ಯೂಸ್ ಮಾಡ್ತೀರಾ?
ಈಗ ಅರ್ಜೆಂಟಿಗೆ ಏನು ಮಾಡ್ತೀವಿ, ಈ ಟೀ ಪೈ ಮಾಡೋದ್ರೆ ಬ್ಯಾಸರ ಮಾಡ್ಕೊಂತ ಅರ್ಜೆಂಟಿಗೆ ನೋಡು ಅವೆಲ್ಲ ಹೆಂಗಿದೀವಿ, ಅರಿಬಿ ಕುಡಿತೀವಿ, ಸ್ವಲ್ಪ ಸಾಕು ನೀರು ಕುಡಿತೀವಿ.
ಬಾಡಿ ಹೆಂಗೈತೆ, ಬಾಡಿ ಹೆಂಗೈತೆ ನಮ್ದು.
ಆಗ ಬರ್ರಿ ಕುತ್ತ ಬರ್ರಿ ಕುತ್ತ.
ನೀವು ಮಾಡಿ ಕೂರ್ಸತ್ನಾಗ ಹೋಗ್ಲಿ.
ಇರ್ಲಿ ಇರ್ಲಿ ಇರ್ಲಿ, ಕುತ್ಕೊಳ್ಳಿ. ಎದ್ದಳತ್ತಾಗ ಬಿಡು, ಅವನಿಗೆ ಜಾಗ ಒಂದು ಓಸ್ತಾನೆ.
ಬರಪ್ಪ.
ಇವ್ರು ಯಾರ ಮಗ?
ನನ್ನ ಮಗ.
ನಿಮ್ಮ ಮಗ ಅವನು, ನಿಮ್ಮ ಬಾಮ್ಮ ಮಗ.
ಅವಳು ಅವರು ಅವಳ ಮಗಳು, ಅವಳ ಹೆಣ್ಮಗಳು. ಅವ್ರದ್ದು ಯಾವ್ದಪ್ಪ, ಯಾವ್ದೋ ಒಂದು ತಂದಿದ್ದು ಅದು ಗೊತ್ತಾ?
ನಾವು ನಿಮ್ಮ ಗೊತ್ತು ಬಿಡು. ಅವಳು ನಿಮ್ಮ ನಿಮ್ಮ ಅರ್ಧ ಗಂಟೆ ಮುಂಚೆ ಬಂದರೆ ಭಾಳ ಚೆನ್ನಾಗಿತ್ತು.
ನಾವು ಸಂಜೆ ಕಡೆಯಿಂದ ಬರೋಣ ಸುಮ್ಮನೆ ಇದ್ದು ಮತ್ತೆ. ಇದು ಹಂಚಿ ಕಡ್ಡಿ. ಮುಂಚೆನಲ್ಲಿ ಮುಂಚೆ ಹಂಚಿ ಪರ್ಕೆನ ನಾವು ಯೂಸ್ ಮಾಡ್ತಾ ಇದ್ವು. ಇದನ್ನು ಕಟ್ ಮಾಡಿಕೊಂಡು ಒಣಗಿಸ್ಬಿಟ್ಟು ಅದು ಮುಂದೆ ಇದನ್ನೆಲ್ಲ ತೆಗೆದ್ರೆ ಪರ್ಕೆ ರೆಡಿ ಆಗುತ್ತೆ. ನಂಗೆ ಎಲ್ಲದಕ್ಕಿಂತ ಅಲ್ಲಿ ಹೋದಾಗ ಇಷ್ಟ ಆಗಿದ್ದು ಅವ್ರ ಮನೆ. ಸುತ್ತ ನೇಚರು, ಯಾವ ಮನೆಯೂ ಅಕ್ಕಪಕ್ಕ ಇಲ್ಲ, ತುಂಬ ಸೈಲೆಂಟಾಗಿರ್ಬೋದು ಅಂತ ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿತ್ತು. ಇದು ಬಂದು ಅವ್ರದ್ದೇ ಕೋಳಿ ಫಾರಮ್ಮು, ನಾಟಿ ಕೋಳಿನ ಸಾಕೊಂಡಿದ್ದಾರೆ.
ತೊಳೆಲ್ವಾ?
ಬರ್ಬೇಡ ಇಲ್ಲಿ, ಬರ್ಬೇಡ.
ಅಲ್ಲಿಗೂ ಬರಲ್ಲ ಕೊಡೆ.
ಕೇಳಪ್ಪ ನೋಡೋಣ, ನನ್ನ ಕೇಳ.
ಸೊಡ್ಲ ಬಿಟ್ಟು.
ಕಡಲೆ
ನೀನು
ಏನನ್ನ?
ಬರೀ ಯಾವಾಗ್ಲೂ ಕಿರ್ತಾರ ಹಂಗಿರ್ತು ಹಂಗಿರ್ತು ಯಾವಾಗ ಕಿರ್ತಾರ.
ಇದು ಸಂಡೇ ಮಾರ್ನಿಂಗ್ ಬ್ಯಾಂಗ್ಳೂರ್ಗೆ ಹೋಗೋಕ್ಕೆ ರೆಡಿ ಆಗ್ತಾ ಇದ್ದೀವಿ. ಬದನೆಕಾಯಿ ಇತ್ತು ಒಂದು ಸ್ವಲ್ಪ, ಅದನ್ನೆಲ್ಲ ಕಿತ್ಕೊಂಡು ತೊಗೊಂಡೆ. ನನ್ನ ಫೇವ್ರೇಟ್ ಬದನೆಕಾಯಿ, ಸೊ ಹಂಗಾಗಿ ಅಲ್ಲಿಂದ ತೊಗೊಂಡು ಬಂದೆ ಎಲೆ ಬದನೆಕಾಯಿದು. ಬಸ್ಸಸ್ ಎಲ್ಲ ರಶ್ ಇರುತ್ತೆ ಅಂತ ಗೊತ್ತಿತ್ತು, ಸೊ ಹಂಗಾಗಿ ನಾವು ಹೊರಟಿದ್ದು ಮನೆಯಿಂದ ಲೆವೆನ್ ಓ ಕ್ಲಾಕು. ಮನೆ ಬ್ಯಾಂಗ್ಳೂರಿಗೆ ಬಂದು ರೀಚ್ ಆಗಿದ್ದು ಮನೆಗೆ ನೈನ್ ತರ್ಟಿ ಆಗಿತ್ತು. Almost eight and half hours ನಾವು ಜರ್ನಿ ಮಾಡಿದ್ವು. ಇನ್ನೆಲ್ಲೂ ಕ್ಲಿಪ್ಪಿಂಗ್ ತೊಗೊಂಡ್ಲೇ ಇಲ್ಲ ನಾವು. ಇಲ್ಲೇ ಬಸ್ಸು ಬಸ್ ಸ್ಟಾಪಲ್ಲಿ ಇಲ್ಲಿ ಸ್ಟಾಪೇನೆ ಕೊಟ್ಟಿಲ್ಲ, ಪ್ರೈವೇಟ್ ಬಸ್ಸಲ್ಲಿ ಬಂದುಬಿಟ್ಟು ಬಂದಿದ್ದು. ಮತ್ತೆ ಇನ್ನು ಊರಿಗೇನೆ ಹೋಗ್ಬಾರ್ದು ಅಂತ ಅನ್ನಿಸ್ಬಿಡ್ತು, ಅಷ್ಟು ಜರ್ನಿ ಆಯಿತು ಈ ಸಲ ಮಾತ್ರ. ಸೊ ಹಂಗಾಗಿ ನಾನು ಎಲ್ಲೂ ಯಾವ ಕ್ಲಿಪ್ಪಿಂಗು ತೊಗೊಂಡಿಲ್ಲ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇನ್ಮೇಲೆ ರೆಗ್ಯುಲರಾಗಿ ವೀಡಿಯೋಸ್ನ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.